ಆ ನಂದಳಿಕೆ ಶ್ರೀಕಾಂತ್ ಭಟ್ನ ಒಂದನೇ ನಂಬರ್ದಲ್ಲೂ ಕಾಂತಾಬಾರೇಡು. ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎರಡನೇ ನಂಬರ್ದಲ್ಲೂ ಬೂದಾಬಾರೇಡು. ಬೂದಾಬಾರೆ ಕರೆತ್ತ, ಬೂದಾಬಾರೆ ಕರೆತ್ತ, ಬೂದಾಬಾರೆ ಕರೆತ್ತ. ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎರಡನೇ ನಂಬರ್ದಲ್ಲೂ. ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಎರಡನೇ ನಂಬರ್ದಲ್ಲೂ ಹನ್ನೊಂದು ಅರವತ್ತ ನಾಲ್ಕು, ಹನ್ನೆರಡು ಹದಿನಾರು.
ಅಣ್ಣ ಬಲೆ ಕುಳೂರು ಬೈಯಲ್ಲಕ ಪಿತ್ತಳ ಕಲ ಬೆಲ್ಲಕಲ್ಲ ಕುಳೂರು.
ಹಾ ಕುಳೂರು ಬೈಯಲ್ ಬಿ ಆರ್ ಶೆಟ್ಟನ ನಂಬರ್ದಲ್ಲೂ ಕಾಂತಾಬಾರೇಡು. ಪಿತ್ರೋಡಿ ಕಲಾಯಿ ಬೈಲು ಚೇತನ್ ಸುವರ್ಣರ್ಲು ಬೂದಾಬಾರೆ ಕರೆಕ್ಟ್. ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ, ಕಾಂತಾಬಾರೆ ಕರೆತ್ತ. ಕುಳೂರು ಪೊಯ್ಯಲು ಪಿ ಆರ್ ಶೆಟ್ನ ನಂಬರ್ದಲ್ಲೂ. ಕುಳೂರು ಪೊಯ್ಯಲು ಪಿ ಆರ್ ಶೆಟ್ನ ನಂಬರ್ದಲ್ಲೂ ಹನ್ನೆರಡು ಎಂಬತ್ತು, ಹನ್ನೆರಡು ತೊಂಬತ್ತ ಐದು.
ಅಣ್ಣ ಬಲೆ ನಾರೇ ದಕ್ಕಲ ಬಲೆ ನಾರೇ ಕುವೆತ್ತ ಬೈಲ್ ದಕ್ಕಲ ಬಲೆ.
ಬತ್ತರ ಕರೆಕ್
ಬತ್ತಾಂಡು.
ಅಂದ.
ಹಾ.
ಸಮಯ ಸುರ್ಮಲ್ಪಲ್ಯ.
ಒಂಜಿ ಮಿನಿಟ್ ಗಂತ್ರಿ ಬತ್ತು ಉಂತು ನಡು.
ಹಾ.
ಪನ್ಪೆ.
ಕೊಳಕಿರ್ಬತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂಡ್ರಲ್ಲೂ ಕಾಂತಾಬಾರ ಕರೆಕ್ಟ್. ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಭಜನ ನಂಬರ್ದಲ್ಲೂ ಬುಧಾವಾರ ಕರೆಕ್ಟ್. ಕಾಂತಾಬಾರ ಕರೆತ್ತ, ಕಾಂತಾಬಾರ ಕರೆತ್ತ, ಕಾಂತಾಬಾರ ಕರೆತ್ತ. ಕೊಳಕಿರ್ಬತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂಡ್ರನೆರ್ಲು. ಕೊಳಕಿರ್ಬತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂಡ್ರಡ ಹನ್ನೊಂದು ಪಾಯಿಂಟ್ ತೊಂಬತ್ತೊಂಬತ್ತು, ಹನ್ನೆರಡು ಪಾಯಿಂಟ್ ಐವತ್ತೊಂಬತ್ತು ಬುಧಾಬಾರ ಕರೆತ್ತ.
ಅಣ್ಣ ಪಟ್ಟ ಮಂಡಿ ದಾಖಲೆ ಪಟ್ಟ ಮಂಡಿ ಒಟ್ಟು ಬಲೆ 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 ಬಲೆ.
ಮಾಳಾನಂದಲೆಲ್ಲ ಶೇಖರ ಶೆಟ್ಟನ ಭಜನ ನಂಬರ್ದಲ್ಲೂ ಬುಧಾವಾರ ಕರೆಕ್ಟ್. ಪಟ್ಟಮಡಿ ಲೊಟ್ಟು ಸ್ಕಂದ ಧನುಷ ರವಿರಾಜ್ ಪೂಜಾರ್ನೆಲ್ಲೂ ಕಾಂತಾಬಾರ ಕರೆಕ್ಟ್.
ಬುಧಾವಾರ ಕರೆತ್ತ ಬುಧಾವಾರ ಕರೆತ್ತ ಬುಧಾವಾರ ಕರೆತ್ತ ಮಾಳ ಆನಂದ ನಿಲಯ ಶೇಖರ ಎ ಶೆಟ್ಟನ ಮುಂದಿನ ನಂಬರ್ದಲ್ಲೂ. ಮಾಳ ಆನಂದ ನಿಲಯ ಶೇಖರ ಎ ಶೆಟ್ಟನ ಮುಂದಿನ ನಂಬರ್ದ ಹನ್ನೆರಡು ಪಾಯಿಂಟ್ ಏಳು ಆರು, ಹದಿಮೂರು ಪಾಯಿಂಟ್ ಎಂಟು ಒಂಬತ್ತು ಕಾಂತಾಬಾರ ಕರೆತ್ತ.